ನಮಸ್ಕಾರ ಗುರುಗಳೇ, welcome to S V N channel. Doctor Vishnuvardhan ಅವರ ಮನೆಯನ್ನು ಸರ್ಚ್ ಮಾಡ್ತಾ ಇರ್ತೀರಿ, ಎಲ್ಲಿ ಇದೆ, ಎಲ್ಲಿ ಯಾವ ಜಾಗದಲ್ಲಿದೆ, ಯಾವ ಪ್ಲೇಸಲ್ಲಿದೆ, ಯಾವ ಏರಿಯಾದಲ್ಲಿದೆ ಅಂತೇಳಿ. ಬನ್ನಿ ಈ ಕಂಪ್ಲೀಟ್ ವಿಡಿಯೋವನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ. ಈಗಾಗಲೇ ಅನಿರುದ್ಧ್ ಸರ್ ಅವರು ವಿಷ್ಣುದಾದ ಮನೆಗೆ ನಿಮ್ಮೆಲ್ಲರನ್ನ ಆಹ್ವಾನಿಸಿದ್ದಾರೆ. ಇದೇ ಭಾನುವಾರ ಹದಿನೇಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ದಾದಾ ಅವರ ಮನೆಗೆ ಬನ್ನಿ. ಈ ವಿಚಾರದ ಬಗ್ಗೆ, ಅಂದರೆ ಇತ್ತೀಚೆಗೆ ನಡೆದಂಥ ಒಂದು ನೋವಿನ ಸಂಗತಿ ಬಗ್ಗೆ ಮಾತಾಡೋಕ್ಕೆ ಕರೆದಿದ್ದಾರೆ. ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನೆಲಸಮ ಮಾಡಿದರ ಬಗ್ಗೆ, ಮುಂದಿನ ನಡೆಯ ಬಗ್ಗೆ ಮಾತಾಡೋಕ್ಕೆ ಕರೆದಿದ್ದಾರೆ. ವಿಷ್ಣುದಾದ ಅವರ ಚಿತ್ರಗಳು ನೂರು ದಿನ ಇನ್ನೂರು ದಿನ ಓಡಿದಂಥ ಆ ಸಂಭ್ರಮದ ಪ್ರಶಸ್ತಿಗಳು, ಶೀಲ್ಡ್ಗಳು ಎಲ್ಲವೂ ನೀವು ವಿಷ್ಣುದಾದ ಅವರ ಮನೆ ಎಂಟ್ರಿ ಆದ ತಕ್ಷಣವೇ ನಿಮ್ಮೆಲ್ಲರ ಕಣ್ಣಿಗೆ ಕಾಣಿಸುತ್ತೆ. ಈ ವಿಡಿಯೋದಲ್ಲಿ ನಾನು ಇನ್ನೂ ಸ್ಪೆಷಲ್ ಆಗಿ ತೋರಿಸಿದ್ದೇನೆ. ವಿಷ್ಣುದಾದ ಅವರು ಮನೆಯ ಅಂಗಳದಲ್ಲಿ ಎಲ್ಲೆಲ್ಲಿ ಓಡಾಡ್ತಾ ಇದ್ರು, ಎಲ್ಲೆಲ್ಲಿ ಕೂಡ್ತಾ ಇದ್ರು, ಅವರ ಗಾರ್ಡನ್ ಹೇಗಿದೆ ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡಿ ನೀವು ವಿಷ್ಣುದಾದ ಅವರ ಮನೆಗೆ ಬಂದಾಗ ಹೌದು ಅಂತೇಳಿ ಅನಿಸುತ್ತೆ. ಆ ರೀತಿಯಲ್ಲಿ ಈ ವಿಡಿಯೋ ಇದೆ. ಮಿಸ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಈ ಭಾನುವಾರ ಮಿಸ್ ಮಾಡದೆ, ಯಾರೂ ಮಿಸ್ ಮಾಡದೆ ಬನ್ನಿ. ನೋಡಿ, ವಿಷ್ಣುದಾದ ಅವರು ಓಡಾಡುತ್ತಿರುವಂಥ ಜಾಗ, ಓಡಾಡುತ್ತಿದ್ದಂಥ ಜಾಗ ಇದೆ ಅಂತೇಳಿ ನಮಗೆ ವಿಷ್ಣುದಾದ ಅವರ ಮನೆಗೆ ಹೋದಾಗ ಗೊತ್ತಾಗಿದ್ದು. ನೀವು ಹಳೆಯ ವಿಡಿಯೋಗಳನ್ನು ನೋಡಿ, ವಿಷ್ಣುದಾದ ಅವರು ಒಂದಿಷ್ಟು ಚಾನಲ್ಗಳಿಗೆ ಇಂಟರ್ವ್ಯೂ ಕೊಟ್ಟಂಥ ವಿಡಿಯೋಗಳನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ವಿಷ್ಣುದಾದ ಅವರು ಎಲ್ಲಿ ಕೂಡ್ತಾ ಇದ್ರು, ಎಲ್ಲೆಲ್ಲಿ ಈ ಬೆಳಗಿನ ವಾಕಿಂಗ್ ಕೆಲಸಗಳನ್ನು ಇಲ್ಲೆಲ್ಲ ಮಾಡ್ತಾ ಇದ್ರು ಅಂತೇಳಿ. ಈ ಕಡೆ ಬಾ.
ಹಾಂ, ಪೇಪರ್ ಅವನು ಪೇಪರ್ ಅವನು.
ಇದಾಯ್ತಾ ಬಿಡಿ, ಮೊಬೈಲ್ ಸ್ಟ್ಯಾಂಡ್ ಆಯ್ತು, ಅದನ್ನ ಹಾಕ್ಬಿಟ್ಟು ಅದೇ
ಹಾಕಿ ಮತ್ತೆ. ಭೀಮಾ, ನಿಮ್ದು ಹಾಕ್ರಿ ಸ್ಟ್ಯಾಂಡು.
ಒಂದೇ ಸಲ ವಿಡಿಯೋ ಮಾಡಂಗೆ ಇಲ್ಲಿ ಬಂದಿದ್ದೀನಿ ನಾನು, ನಂಗೆ ಮಾಡು, ಈ ಕಡೆಗೆ ಬಾ.
ಹಾಕಿದ್ದೇನೆ, ಲಾಸ್ಟ್ ಇದೆ ನೋಡಿ.
ನಾನು ಯಾಕೆ ಆನ್ ಆಯ್ತಲ್ಲ.